N C I B ಟೈಮ್ಸ್ಗೆ ಸ್ವಾಗತ. ನಾನು ದರ್ಶನ್ ಹುಣಸೂರು. ಬ್ರಿಕ್ಸ್ ರಾಷ್ಟ್ರೀಯ ಭದ್ರತಾ ಸಲಹೆಗಾರರ ಸಭೆಯ ನಿಮಿತ್ತವಾಗಿ ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಅಜಿತ್ ದೋವಲ್ ರಷ್ಯಾ ಅಧ್ಯಕ್ಷ ವ್ಲಾದಿಮಿರ್ ಪುಟಿನ್ ಅವರನ್ನ ಭೇಟಿಯಾದರು. ಭಾರತದಲ್ಲಿನ ರಷ್ಯಾ ರಾಯಭಾರ ಕಚೇರಿ ಎಕ್ಸ್ನಲ್ಲಿ ಹಂಚಿಕೊಂಡಂತಹ ಚಿತ್ರದಲ್ಲಿ ಇಬ್ಬರು ಕೂಡ ಹ್ಯಾಂಡ್ಶೇಕ್ ವಿನಿಮಯ ಮಾಡಿಕೊಳ್ತಾ ಇರುವಂಥದ್ದು ಕಂಡುಬಂದಿದೆ. ಪ್ರಧಾನಿ ನರೇಂದ್ರ ಮೋದಿ ಅವರ ಐತಿಹಾಸಿಕ ಯುಕ್ರೇನ್ ಭೇಟಿಯ ಎರಡೂವರೆ ವಾರಗಳ ನಂತರ ಎನ್ಎಸ್ಎ ದೋವಲ್ ಅವರ ರಷ್ಯಾ ಭೇಟಿ ಇದಾಗಿರುವಂಥದ್ದು. ಯುಕ್ರೇನ್ ಅಧ್ಯಕ್ಷ ವೊಲೋಡಿಮಿರ್ ಜೆಲೆನ್ಸ್ಕಿ ಅವರೊಂದಿಗಿನ ಮಾತುಕತೆಯಲ್ಲಿ ಪ್ರಧಾನಿ ಮೋದಿ ಅವರು ನಡೀತಾ ಇರುವಂತಹ ಯುದ್ಧವನ್ನು ಕೊನೆಗೊಳಿಸೋದಕ್ಕೆ ಯುಕ್ರೇನ್ ಮತ್ತು ರಷ್ಯಾ ಎರಡೂ ಕೂಡ ಒಟ್ಟಿಗೆ ಸೇರಬೇಕಾಗತ್ತೆ ಮತ್ತು ಈ ಪ್ರದೇಶದಲ್ಲಿ ಶಾಂತಿಯನ್ನು ಪುನಃಸ್ಥಾಪಿಸೋದಕ್ಕೆ ಭಾರತವು ಸಕ್ರಿಯ ಪಾತ್ರ ವಹಿಸೋದಕ್ಕೆ ಸಿದ್ಧವಾಗಿದೆ ಅಂತ ಹೇಳಿದರು. ಇನ್ನು ದೋವಲ್ ಅವರ ರಷ್ಯಾ ಭೇಟಿಯು ರಷ್ಯಾ ಯುಕ್ರೇನ್ ಸಂಘರ್ಷವನ್ನು ಪರಿಹರಿಸುವಂತಹ ಗುರಿಯನ್ನು ಹೊಂದಿದೆ ಅಂತ ಹೇಳಿ ಮೂಲಗಳು ತಿಳಿಸಿದೆ. ಅವರು ಅಧ್ಯಕ್ಷ ಪುಟಿನ್ಗಾಗಿ ಪ್ರಧಾನಿ ಮೋದಿ ಅವರ ಶಾಂತಿ ಯೋಜನೆಯನ್ನ ಹೊತ್ತಿದ್ರು ಅನ್ನುವಂಥದ್ದು ವರದಿಯಾಗಿದೆ. ವಾರ್ಷಿಕ ಬ್ರಿಕ್ಸ್ ಶೃಂಗಸಭೆಯಲ್ಲಿ ಭಾಗವಹಿಸೋದಕ್ಕೆ ಪ್ರಧಾನಿ ಮೋದಿ ಮುಂದಿನ ತಿಂಗಳು ರಷ್ಯಾದ ಕಜಾನ್ಗೆ ಪ್ರಯಾಣಿಸ್ತಾ ಇದ್ದಾರೆ ಅನ್ನುವಂಥದ್ದು ರಷ್ಯಾದ ನಾಯಕ ಭರವಸೆಯನ್ನು ವ್ಯಕ್ತಪಡಿಸಿದರು. ಬ್ರಿಕ್ಸ್ ಶೃಂಗಸಭೆಯ ನೇತೃತ್ವದಲ್ಲಿ ಅಕ್ಟೋಬರ್ ಇಪ್ಪತ್ತೆರಡರಂದು ಪ್ರಧಾನಿ ಮೋದಿ ಅವರೊಂದಿಗೆ ದ್ವಿಪಕ್ಷೀಯ ಸಭೆಯನ್ನು ನಡೆಸೋದಕ್ಕೆ ಪುಟಿನ್ ಪ್ರಸ್ತಾಪಿಸಿದರು.
Господина Моди, моего хорошего друга, большой, большой привет и самые наилучшие пожелания.
ಇದು ಈ ಹೊತ್ತಿನ ಪ್ರಮುಖ ಸುದ್ದಿಗಳು. ಮತ್ತಷ್ಟು ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ N C I B Times, ಅಪರಾಧ ಮುಕ್ತ ರಾಷ್ಟ್ರಕ್ಕಾಗಿ.